ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Shakuntala Halli vlog YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ವಿಡಿಯೋನ ಯಾರೆಲ್ಲ ಹೊಸಬರು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರ್ರಿ ಫ್ರೆಂಡ್ಸ, ಈ ವಿಡಿಯೋದಾಗ ಏನೆಲ್ಲ ಐತೆ ಅಂತ ನೋಡೋಣಂತ. ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ, ಪೂರ್ತಿ ಎಂಡ್ ತನಕ ನೋಡ್ರಿ, ಭಾರಿ ಇಂಟ್ರೆಸ್ಟಿಂಗ್ ಆಗೈತಿ. ಫ್ರೆಂಡ್ಸ್, ಇವಾಗ ಟೈಮ್ ಏಳು ಗಂಟೆ ಆಗೈತ್ರಿ. ನಾವು ಏಳು ಗಂಟೆ ನೈಟ್ ಜರ್ನಿ ಮಾಡಕತ್ತೀವಿ. ಸಿದ್ದರಾಮಯ್ಯನವರಂತೂ ಬಸ್ಸ ಫ್ರೀ ಮಾಡಿಬಿಟ್ಟಾರ್ರಿ. ಮತ್ತು ಅದಕ್ಕೆ ಸುಮ್ಮನೆ ಮನ್ಯಾಗ ಕುಡಿದ್ರಿ ಇನ್ನೊಂದು ಎರಡೂವರೆ ವರ್ಷ ಉಳ್ದೈತಿ. ಈಗ ಎಲ್ಲ ಕಡೆ ಸುತ್ತಾಡಿದ್ರೆ ಆಯ್ತಂತೇಳಿ ನಾವು ಫ್ರೀಯಾಗಿ ಬಸ್ಸಲ್ಲಿ ಜರ್ನಿ ಮಾಡಕತ್ತೀವಿ ನೋಡ್ರಿ. ಫ್ರೆಂಡ್ಸ್, ನಾವೀಗ ಯಾವ ಊರಿಗೆ ಹೊಂಟೀವಪ್ಪ ಅಂತಂದ್ರೆ ಹೊಸಪೇಟೆ ಹತ್ರ ಹುಲಿಗಿ ಅಂತ ಊರ್ರಿ. ಹುಲಿಗಿ ಒಳಗೆ ಹುಲಿಗೆಮ್ಮ ದೇವಸ್ಥಾನ ಐತ್ರಿ. ಆ ದೇವ್ರಂತೂ ಫುಲ್ ಪವರ್ಫುಲ್ ದೇವ್ರ ಐತೆ ಅಂತ ಹೇಳಕತ್ತಾರ್ರಿ. ದೇವ್ರ ಭಾಳ ಸತ್ಯ ಐತಂತ, ನಾವು ಏನೇ ಬೇಡ್ಕೊಂಡ್ರು ಅದು ಆಸೆ ಎಲ್ಲ ತಕ್ಷಣ ಈಡೇರಿಸ್ತಾಳಂತ್ರಿ ದೇವ್ರ. ಅದಕ್ಕೆ ಹೊಂಟೀವ್ರಿ ನಾವೆಲ್ಲರೂ. ಆ ಇದು ಆ ಹುಲಿಗೆಮ್ಮ ದೇವಸ್ಥಾನ ನೋಡಿಕೊಂಡು ಮುಂದೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ ರೀ. ಈಗ ನಾವು ನೈಟ್ ಏಳು ಗಂಟೆ ಜರ್ನಿ ಮಾಡಕತ್ತೀವಿ ರೀ. ನಾವು ಬಿಜಾಪುರಕ್ಕೆ ಹೋಗಿ ಮುಟ್ಬೇಕಾದ್ರೆ ಒನ್ ಅವರ್ ಆಗತ್ತೆ ರೀ. ನಮ್ಮ ಐಡಿಯಾರಂತೂ ಸಖತ್ ಅಂದ್ರೆ ಸಖತ್ ಎಂಜಾಯ್ ಮಾಡಕತ್ತಾರ್ರಿ. ಬೇರೆ ಊರಿಂದ ನಮ್ಮ ಸಿಸ್ಟರ್ನು ಬರಕತ್ತಾರ್ರಿ. ಅವರು ನಾವು ಎಲ್ಲರೂ ಸೇರಿನ ಹೋಗ್ಬೇಕಂತೇಳಿ ಡಿಸೈಡ್ ಮಾಡ್ಕೊಂಡೆ ಹೊಂಟೀವಿ ನೋಡ್ರಿ. ಬಂದೇ ಬಿಟ್ರು ನೋಡ್ರಿ ನಮ್ಮ ಸಿಸ್ಟರ್.
ಬಂದ್ರಿ. ಹಾಯ್ ಸಸ್ತಿ, ಏಟ್ ಲೇಟ್ ಮಾಡಿದ್ರಲ್ಲೇ ನೋಡಿ ಫ್ರೆಂಡ್ಸ್. ಈಗ ಬಂದ್ರಿ ನಮ್ಮ ಸಿಸ್ಟರ್. ರಾತ್ರಿ ಟೈಮ್ ಈಗ ಒಂಬತ್ತು ಗಂಟೆ ಆಗೈತ್ರಿ. ಇಲ್ಲೇ ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳ್ಕೊಂಡಿವ್ರಿ. ಸಸ್ತಿ ಏನ್ ಶರಣಮ್ತಿ ಬಾರಿ ಆಗಿವ ಅಕ್ಕ ಮಾದೇವಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಸಿಸ್ಟರ್ ಸಲುವಾಗಿ ಅಂತಾನ ನಾವು ಬಸ್ ಸ್ಟಾಪಲ್ಲಿ ಎರಡು ತಾಸುವರೆಗೂ ವೇಟ್ ಮಾಡಿದ್ದೀವಿ ರೀ. ಫೈನಲಿ ನಮ್ಮ ಸಿಸ್ಟರ್ ಬಂದರು. ನಾವೀಗೆಲ್ಲರೂ ಸೇರಿ ಜರ್ನಿ ಮಾಡಕತ್ತೀವಿ ರೀ. ಮತ್ತು ನಾವೀಗ ಹೊಸಪೇಟೆಗೆ ಬಸ್ ಹತ್ಕೊಂಡಿವ್ರಿ. ಹೊಸಪೇಟೆ ಬಸ್ಸಿಗೆ ಹೊಂಟಿ ನೋಡ್ರಿ. ಸಖತ್ ಎಂಜಾಯ್ ಮಾಡ್ಕೊತ ಹೊಂಟೀವ್ರಿ ಎಲ್ಲರೂ ಸೇರಿ. ಫ್ರೆಂಡ್ಸ್, ನಾವು ಅಲ್ಲಿ ಹೋಗಿ ಮುಟ್ಬೇಕಾದ್ರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ರೀ, ಐಡಿಯಾ ಇಲ್ಲ. ಕಂಡಕ್ಟರ್ಗೆ ಕೇಳಿದ್ದೀವಿ, ಅವರು ನೈಟ್ ಟೂ ತರ್ಟಿ ಆಗತ್ತಂತ ಹೇಳಿದ್ರಿ. ನೋಡ್ಬೇಕು ಅಲ್ಲಿ ಹೋಗಿ ಎಷ್ಟಕ್ಕೆ ಮುಟ್ತೀವಿ ಅಂತೇಳಿ. ನಾವು ಇಲ್ಲಿ ಎಂಜಾಯ್ ಮಾಡ್ಕೋತ ಹೊಂಟಿ ನೋಡ್ರಿ, ಫುಲ್ ಮಜಾ ಮಾಡ್ಕೋತ. ಫ್ರೆಂಡ್ಸ್, ಈಗ ಟೈಮ್ ಹತ್ತು ಮೂವತ್ತು ಆಗಕ್ಕೆ ಬಂದೈತ್ರಿ. ನಮ್ಗೆ ಬೇರೆ ಹಸು ಬೇರೆ ಆಗೈತಿ. ಮನ್ಯಾಗ ಒಳಗೆ ಏನೂ ಊಟ ಮಾಡ್ದೆ ಬಂದೀವ್ರಿ ನಾವು. ಇನ್ನು ಬಸ್ ಇಲ್ಲೇ ಸ್ಟಾಪ್ ಮಾಡ್ಯಾರ ನೋಡ್ರಿ. ಎಲ್ಲಿ ಸ್ಟಾಪ್ ಮಾಡ್ಯಾರ ಅಂತಲೂ ಗೊತ್ತಿಲ್ಲ. ಟೈಮ್ ಹನ್ನೊಂದು ಆಗಕ್ಕೆ ಬಂದೈತ್ರಿ. ಈಗ ಸಕ್ ಸಖತ್ ಹಸು ಆಗೈತಿ. ಇನ್ನು ಎಲ್ಲರೂ ಊಟ ಮಾಡಾಕತ್ತೀವಿ ನೋಡ್ರಿ ನಾವು. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ. ನಮ್ಮ ಸಿಸ್ಟರು ವೆರೈಟಿ ವೆರೈಟಿ ಕಟ್ಕೊಂಡು ಬಂದಿದ್ರು ರೀ. ನನಗೆಲ್ಲ ಇಷ್ಟವಾಗಿದ್ದ ಊಟ ಐತ್ರಿ. ನಾವು ಇಷ್ಟವಾಗಿದ್ದ ಕಟ್ಕೊಂಡು ಹೋಗಿದ್ದೀವಿ. ರೊಟ್ಟಿ, ಸಜ್ಜಿ ರೊಟ್ಟಿ, ಚಪಾತಿ. ನಮ್ಮ ವೈನ್ಯರು ಎಲ್ಲ ವೆರೈಟಿ ತೊಗೊಂಡು ಬಂದಿದ್ರು. ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ರೀ ಊಟ ಅಂತೂ. ಸಖತ್ತಾಗಿ ತಿಂದ್ವಿ ಊಟ ಮಾಡಿಕೊಂಡು. ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದು ನೋಡ್ರಿ.
ಎಲ್ಲಾರು ಈ ಕಡೆ ನೋಡ್ರಿ.
ಫ್ರೆಂಡ್ಸ್, ಈಗ ಟೈಮ್ ಎರಡು ಮೂವತ್ತಾಗೈತ್ರಿ. ನಾವು ಬಂದು ಹೊಸಪೇಟೆ ಒಳಗೆ ಇಳ್ಕೊಂಡಿವಿ. ನಾವು ಇಷ್ಟು ಜಲ್ದಿ ಬರ್ತೀವಂತ ನಾವು ಅನ್ಕೊಂಡಿರ್ಲಿಲ್ಲ. ಫಸ್ಟ್ ಟೈಮ್ ಬಂದೀವ್ರಿ ನಾವು. ಇಷ್ಟು ಬೇಗ ಇಳ್ಕೊತೀವಿ ಅಂತ ಗೊತ್ತಿದ್ರೆ ನಾವು ಸ್ವಲ್ಪ ಲೇಟಾಗಿನೇ ಜ ಜರ್ನಿ ಮಾಡ್ಬೋದಾಗಿತ್ತು, ಮಾಡ್ತಿದ್ದೀವಿ. ಆದರೆ ನಮ್ಗೆ ಗೊತ್ತಾಗಿಲ್ಲ, ಇಷ್ಟು ಜಲ್ದಿ ಬಂದು ಇಳ್ಕೊಂಡಿವ್ರಿ. ಆಮೇಲೆ ಆ ಕಡೆ ಹೋಗಾಕ ಹುಲ್ಗಿಗೆ ಬಸ್ಸ ಇಲ್ಲಂತ್ರಿ, ಐದು ಗಂಟೆಯಿಂದ ಸ್ಟಾರ್ಟ್ ಅದಾವಂತ ಹೇಳಿದ್ರು ಕಂಡಕ್ಟ್ರು. ಅದಕ್ಕೋಸ್ಕರ ಅಂಥೇಳಿ ಇಲ್ಲೇ ಬಸ್ ಸ್ಟಾಪಲ್ಲೇನ ಸ್ವಲ್ಪ ಅಲ್ಲೇ ಸ್ಟೇ ಆದ್ರೆ ಆಯ್ತು ಅಂತೇಳಿ ಬೆಳಿಗ್ಗೆವರೆಗೂ ಅಲ್ಲೇ ಮಲ್ಕೊಂಡು ನೋಡ್ರಿ. ನಿದ್ದೆ ಕೆಲವ್ರಿಗೆ ನಿದ್ದೆ ಬರತೈತಿ, ಕೆಲವ್ರಿಗೆ ನಿದ್ದೆ ಬರಾಕತ್ತಿಲ್ರಿ. ಆದ್ರೆ ಒಂಥರ ಏನೋ ಮಜಾ ಎಂಜಾಯ್ ಮಾಡಾಕತ್ತೀವಿ ರೀ ಇದ್ರೊಳಗನ. ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ. ನಮ್ಮ ವೈನ್ಯರಂತೂ ಹೊತ್ತು ಹೊಂಡೋವರೆಗೂ ನಿದ್ದಿನ ಮಾಡಿಲ್ರಿ. ಇಷ್ಟು ಕೂತ್ ಬಿಟ್ಟಾರ ನೋಡ್ರಿ, ಹಾಯಿ ಬಾಯಿ ಹೇಳ್ಕೊತ ಹರಟೆ ಹೊಡ್ಕೊತ ಹೆಂಗೆ ಟೈಮ್ ಹೋಯ್ತೋ ಗೊತ್ತಾಗ್ಲಿಲ್ರಿ ನಮಗಂತೂ. ನಿದ್ದಿನ ಮಾಡಿಲ್ರಿ ನಾವು. ಅದ್ರಾಗ ಬೇರೆ ಪೊಲೀಸರು ಬೇರೆ ಹೇಳಿದ್ರು, ಇಲ್ಲಿ ಕಳ್ಳರ ಕಾಟ ಜಾಸ್ತಿ ಐತಿ, ಸ್ವಲ್ಪ ಕೇರ್ಫುಲ್ ಆಗಿರು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಂತೇಳಿ ನಮ್ಗೆ ನಿದ್ದೆನೂ ಬರಾಕ ಹೋಗ್ಲಿಲ್ರಿ, ಬರಲೇ ಇಲ್ಲ. ಹಂಗೆ ಹೆಂಗೋ ಟೈಮ್ ಕಳೆದಿವ್ರಿ. ಇವ್ರು ನೋಡ್ರಿ ನಮ್ಮ ಹುಡುಗಿಯರ ಫುಲ್ ಸೆಲ್ಫಿ ಅದು ಇದು ಅಂತೇಳಿ ರಾತ್ರಿ ಸೆಲ್ಫಿ ತಕೊಳಕತ್ತಾರ್ರಿ. ನಾವರ ಟೆನ್ಷನು ಈ ಕಡೆ ಖುಷಿ ಒಳಗೂ ಅದೀವಿ, ಟೆನ್ಷನ್ ಒಳಗೂ ಅದೀವಿ ರೀ. ರಾತ್ರಿ ಬಂದು ಈ ರತ್ ಈ ರೀತಿ ಇಳ್ಕೊಂಡಿವಲ್ಲಪ್ಪ ಅಂಥೇಳಿ ನಮ್ಮ ಸಿಸ್ಟರ್ ನಮ್ಮ ವೈನಿ ಎಲ್ಲರೂ ಮಾತು ಹೇಳ್ಕೊತನ ಹೆಂಗೆ ಹಂಗೋ ಹೆಂಗೋ ಟೈಮ್ ಕಳೆದಿವ್ರಿ. ಬೆಳಿಗ್ಗೆ ಟೈಮ ನಾಲ್ಕು ಮೂವತ್ತೈದು ಗಂಟೆ ಆಯಿತು. ಇವಾಗ ನಾವು ಹುಲಿಗಿ ಬಸ್ ಹಿಡ್ಕೊಂಡು ಜರ್ನಿ ಮಾಡಕತ್ತೀವಿ ನೋಡ್ರಿ. ಮತ್ತೆ ಎಲ್ಲಿ ಜರ್ನಿಪ್ಪ ಅಂತಂದ್ರೆ ಹುಲಿಗೆಮ್ಮ ಟೆಂಪಲ್ಗೆ ಹೊಂಟೀವ್ರಿ ನಾವು ಹುಲಿಗಿ ಬಸ್ ಹತ್ಕೊಂಡ. ನಾವು ಜಳಕ ಕೂಡ ಮಾಡಿಲ್ರಿ, ಅಲ್ಲಿ ಹೋಗಿ ಮಾಡಿದ್ರೆ ಆಯ್ತು ಅಂಥೇಳಿ ಹಾಗೆ ಹೊಂಟೀವ್ರಿ ನಾವು. ಹುಲಿಗಿ ಒಳಗನ ಅಲ್ಲೇ ಟೆಂಪಲ್ ಹಿಂದ್ಗಡೆನ ನದಿ ಐತ್ರಿ, ಅಲ್ಲೇ ಜಳಕ ಮಾಡಿದ್ರೆ ಆಯ್ತು ಅಂತೇಳಿ ಹಾಗೆ ಹೊರಟಿದ್ವಿ ರೀ. ಅಲ್ಲಿ ಹೋಗಿ ಜಳಕ ಅದು ಮಾಡ್ತೀವ್ರಿ ಇನ್ಮೇಲೆ.
ಅಂಜಿನ ಬರ್ಬೇಕು ಹೊಳ್ಳಿ ಈ ಕಡೆ ಬರ್ಬೇಕು.
ಫ್ರೆಂಡ್ಸ್, ನಾವೀಗ ಹುಲ್ಗಿ ಒಳಗೆ ಇಳ್ಕೊಂಡಿವ್ರಿ. ಟೆಂಪಲ್ ಹತ್ರನ ಅದೀವಿ, ಟೀ ಸ್ಟಾಲ್ ಹತ್ರ ನಿಂತ್ಕೊಂಡಿದೀವ್ರಿ. ನಮ್ಮ ಮೊಯ್ನಿಯರಿಗೆ ಬೆಳಿಗ್ಗೆ ಬೆಳಿಗ್ಗೆ ಚಹಾ ಬೇಕಂತ್ರಿ. ಅವ್ರಿಗೆ ಚಹಾ ಕುಡಿಲಿಲ್ಲ ಅಂದ್ರೆ ತಲೆನೋವು ಬರ್ತದಂತ. ಕೆಲವ್ರಿಗೆ ಅದು ಅಭ್ಯಾಸ ಆಗಿಬಿಟ್ಟಿರ್ತೈತ್ರಿ, ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕಂತೇಳಿ ನಾವು ಮುಖ ಎಲ್ಲ ಎಲ್ಲ ತೊಳ್ಕೊಂಡು ಚಹಾ ಕುಡಿಯಾಕತ್ತಾರ ನೋಡ್ರಿ. ನಾನು ಕುಡಿಯಾಕ ಹೋಗ್ಲಿಲ್ಲ, ನಂದು ಉಪವಾಸ ಇತ್ತು, ನಾನೇನು ಮುಟ್ಟಕ್ಕೆ ಹೋಗಲ್ಲ. ಇವರೆಲ್ಲರೂ ಚಹಾ ಕುಡಿಯಾಕತ್ತಾರ ನೋಡ್ರಿ ಇವಾಗ. ಫ್ರೆಂಡ್ಸ್, ನಾವೀಗ ಟೆಂಪಲ್ಗೆ ಹೊಂಟೀವಿ ನೋಡ್ರಿ. ಎಂಟ್ರೆನ್ಸ್ ಒಳಗೆ ಅದೀವಿ, ನಡ್ಕೋತಾ ಹೊಂಟೇವ್ರಿ ಒಳಗಡೆ. ಒಂದು ಎರಡು ನೂರು ಮೂರು ನೂರು ಮೀಟ್ರ್ ಆಗ್ಬೋದ್ರಿ ಅಷ್ಟೇ ಒಳಗಡೆ. ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಎಲ್ಲ ಕಡೆ ಜಾತ್ರೆ ಕೂಡಿತ್ರಿ. ಆದರೆ ನಾವು ಹೋಗಿದ್ದು ಶುಕ್ರವಾರ ಮಂಗಳವಾರ ಹೋಗಿಲ್ಲ, ಬೇರೆ ವಾರದ ದಿನ ಬೇರೆ ದಿನ ಹೋಗಿದ್ವಿ ನಾವು.
ತೆರೆದಿಲ್ಲ.
ಹಾಗಾಗಿ ಸ್ವಲ್ಪ ರಶ್ ಇರಲಿಲ್ಲ, ಜಾಸ್ತಿ ಜನ ಇರಲಿಲ್ಲ. ಹಂಗಂತೇಳಿ ನಾವು ಫ್ರೀಯಾಗಿನ ನೋಡಿ ಫ್ರೀಯಾಗಿ ಆರಾಮಾಗಿ ಬಂದ್ವಿ.
ಸ್ವಲ್ಪ ಯಾಕಡೆ ನೋಡ್ತಾಳ ಎಣ್ಸತ್ತಿ ಒಟ್ಟ.
ಎಲ್ಲ ಖಾಲಿ ಖಾಲಿ ಅನ್ಸಾಕತೈತ್ರಿ. ಅಂದ್ರೆ ನಾವು ಸ್ವಲ್ಪ ಜಲ್ದಿನ ಹೋದ್ವಿ ಅಂತ ಅನ್ಸಾಕತೈತಿ. ಜಲ್ದಿನ ಹೋಗಿದ್ದೀವಿ ಹೋದಿವ್ರಿ ನಾವು. ಯಾರು ಜನ ಇರಲಿಲ್ಲ, ಅಂಗಡಿನೂ ಯಾವ ಓಪನ್ ಆಗಿರಲಿಲ್ಲ.
ನೋಡ್ರಿ, ನಾವೀಗ ಅಂತೂ ಇಂತೂ ಡ್ಯಾಮಿಗೆ ಬಂದಿವ್ರಿ ಜಳಕ ಮಾಡ್ಬೇಕಂತೇಳಿ. ಜಳಕ ಏನೋ ಮಾಡ್ಬೇಕಂತೇಳಿ ಬಂದಿವ್ರಿ. ಆದ್ರೆ ಡ್ಯಾಮ್ ಒಳಗೆ ನೀರೇ ಇಲ್ರಿಪ್ಪ. ನೋಡಿ ಭಾಳ ಬೇಜಾರಾಯ್ತು. ಆದರೂ ಅಲ್ಲಷ್ಟು ಇಲ್ಲಷ್ಟು ನೀರಿದ್ದು, ಅಂದ್ರೆ ನೀರು ಹರಿತೈತಿ, ಬಟ್ ಜಾಸ್ತಿ ಇರಲಿಲ್ಲ, ಕಡಿಮೆ ಇತ್ತು. ನಾವು ಜಳಕ ಮಾಡಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಪಾದಗಟ್ಟಿ ಅಂತೇಳಿ ದೇವ್ರು ಐತ್ರಿ. ಇಲ್ಲಿ ಹುಲಿಗೆಮ್ಮ ದೇವಿನ ನೆನೆಸ್ಯಾಳ್ರಿ. ಪಾದಗಟ್ಟಿ ಐತಿ, ಮೇಲ್ಗಡೆ ಬ್ರಿಡ್ಜ್ ಐತ್ರಿ. ಡ್ಯಾಮ್ ದಾಟ್ಕೊಂಡು ಜಳಕ ಮಾಡಕ್ಕೆ ಹೋಗಬೇಕು ಅಂತ ಇಲ್ಲಿ ಜಳಕ ಮಾಡಕ್ಕೆ ಬಂದ್ವಿ ನೋಡ್ರಿ. ನಾವೀಗ ನೀರು ನೋಡ್ರಿ, ನೀವ ನೋಡ್ಬೋದು ಹೆಂಗೆ ಕಾಣ್ಸಕತ್ತೈತಿ. ಭಾಳ ಇಲ್ರಿ ಅಷ್ಟೊಂದು ನೀರು, ಸ್ವಲ್ಪ ಐತಿ. ಜಳಕ ಮಾಡಿ ರೆಡಿಯಾಗಿ ನಾವು ದೇವ್ರಿಗೆ ಬಂದ್ವಿ ನೋಡ್ರಿ. ಈಗ ದೇವ್ರ ದರ್ಶನ ಮಾಡ್ತೀವ್ರಿ. ಟೆಂಪಲ್ ಯಾವ ಥರ ಐತಿ ನೀವು ನೋಡ್ಕೊಂಡು ಬರ್ರಿ. ಜನನ ಜಾಸ್ತಿ ಇಲ್ರಿ. ನಾವು ದರ್ಶನ ಮಾಡಕ್ಕಂತ ಬಂದ್ವಿ ನೋಡ್ರಿ. ದೇವ್ರದ ವಿಡಿಯೋ ಫೋಟೋಸ ತೆಗಿಬೇಕಂದ್ರೆ ಒಳಗಡೆ ಅಲಾವ್ ಇರ್ಲಿಲ್ರಿ. ಆ ಹೊರಗಡೆದ ಅಷ್ಟೇ ವಿಡಿಯೋ ಮಾಡಿದ್ದೀನಿ. ನಮ್ಮ ಸಿಸ್ಟರ ವೈನ್ಯರ ಎಲ್ಲ ದರ್ಶನ ಮಾಡಕತ್ತಾರ ನೋಡ್ರಿ. ಹೊರಗಡೆ ಎಲ್ಲ ಈ ಥರ ಐತಿ ನೋಡ್ರಿ ದೇವ್ರು. ಫ್ರೆಂಡ್ಸ್, ಇಲ್ಲಿ ಐದು ಗುಂಡ ಇಟ್ಟಾರ ನೋಡ್ರಿ, ನೀವು ಕಾಣಿಸ್ತಿರ್ಬೋದು. ಆ ಇದು ದೇವ್ರ ಕೇ ಕೇಳ್ಬೇಕಂತ್ರಿ, ಅದ್ರಲ್ಲ ಶಕ್ತಿ ಪವಾಡಗಳೆಲ್ಲ ಇರ್ತದಂತ ದೇವ್ರದ. ಆ ದೇವ್ರ ಏನಾದ್ರೂ ಮನಸ್ಸಲ್ಲಿ ಬೇಡ್ಕೊಂಡ ನೀವು ಅದನ್ನ ಕೇ ನೋ ಎತ್ಬೇಕಂತ್ರಿ. ನಮ್ಮ ಸಿಸ್ಟರ ಕೇಳಾಕತ್ತಾರ ನೋಡ್ರಿ, ಮನಸ್ಸಲ್ಲಿ ಬೇಡ್ಕೊಂಡ ಅದು ಆಗ್ತಿತ್ತಂದ್ರೆ ಎತ್ತತ್ರಿ. ಅದು ಏನೂ ಆಗ್ಲಿಲ್ಲ ಅಂದ್ರೆ ಅದು ಹೇಳೋದಿಲ್ಲಂತ್ರಿ ದೇವ್ರ, ಅದು ಸರಿಯೋದೇ ಇಲ್ಲ ಅಂತ್ರಿ ಸ್ವಲ್ಪ ಕೂಡ. ಇದೇ ಥರ ಇನ್ನೂ ಒಂದಲ್ಲಿ ತಿರುಗಿಸೋದೈತ್ರಿ, ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಆಸೆ ಈಡೇರ್ತಿತ್ತಂದ್ರನ ಅದು ತಿರುಗಿಸಿದ್ರೆ ತಿರುಗ್ತದಂತ್ರಿ. ಆಸೆ ಈಡೇರ್ತಿತ್ತಂದ್ರೆ ತಿರುಗ್ತದಂತ್ರಿ ಅದು. ನಿಮ್ಮ ಆಸೆ ಈಡೇರ್ಲಿಲ್ಲ ಅಂದ್ರೆ, ಈಡೇರೋದಿಲ್ಲ ಅಂತಂದ್ರೆ ಅದು ತಿರುಗೋದಿಲ್ಲತ್ರಿ. ಅಷ್ಟು ಗಚ್ಚ ಗಟ್ಟಿಯಾಗಿ ಕೂಡ್ತದತ್ರಿ ಅದು. ನಮ್ಮ ಸಿಸ್ಟರ್ ನೋಡ್ರಿ, ಅದು ಮನಸ್ಸಲ್ಲಿ ಅದು ಏನು ಕೇಳ್ಕೊಂಡಾರ ಗೊತ್ತಿಲ್ಲ, ಆದರೂ ತಿರ್ಗ್ಲಕತ್ತದ್ರಿ ದೇವ್ರ. ಖುಷಿ ಆಗ್ತದ್ರಿ. ನಾವಂತೂ ಎಲ್ಲ ದೇವ್ರ ದರ್ಶನದ ಮುಗಿಸ್ಕೊಂಡ ಫೈನಲಿ ಇದು ಕಾಯಿ ಹೊಡ್ಯಾಕತ್ತೀವಿ ನೋಡ್ರಿ. ಈ ಕಡೆ ಕಾಯಿ ಹೊಡೋ ಸ್ಥಳಕ್ಕೆ ಬಂದೀವ್ರಿ. ನಮ್ಮ ಸಿಸ್ಟರ್ ಎಲ್ಲರೂ ಕಾಯಿ ತೊಗೊಂಡು ಅವರ ಹೊಡ್ಯಾಕತ್ತಾರ್ರಿ.
ತೀರಾ ಬೆರೆಸಿದಾನ ಹಾಕುವ ಬೆಲ್ಸ ಸಾಕು. ಹೌದಿಲ್ಲ?
ಫ್ರೆಂಡ್ಸ್, ದರ್ಶನದೆಲ್ಲ ಆಯ್ತು ರೀ. ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಟೈಮ್ ಹನ್ನೊಂದು ಗಂಟೆ ಆಗ್ಬತ್ರಿ. ನಮಗೆ ಬೆಳಗಿಂದ ಉಪಹಾರ ಏನಾದರೂ ಮಾಡ್ಬೇಕಲ್ರಿ, ಹಸಿವಾಗಿತ್ತು. ನಮ್ಮ ಮನೆಯಿಂದನೇ ಊಟ ಕಟ್ಕೊಂಡು ಹೋಗಿದ್ದೀವಿ ರೀ. ನಾವು ಹೊರಗಡೆಯಿಂದ ಏನೇನು ತಿಂದಿಲ್ಲ. ನಮ್ಮ ಮನೆಯಿಂದನ ಅದು ಏನೂ ಆಗಿದ್ದಿಲ್ಲ ರೀ. ಎಲ್ಲ ಪ್ರೆಸ್ಸಾಗಿ ಎಲ್ಲ ಚಲೋನೇ ಇತ್ತು. ಅದನ್ನು ಊಟ ಮಾಡ್ಕೊಂಡು ನಾವೀಗ ನೆಕ್ಸ್ಟ್ ಅಂಜನಾದ್ರಿ ಬೆಟ್ಟಕ್ಕೆ ಪ್ರಯಾಣ ಮಾಡಕತ್ತೀವಿ ನೋಡ್ರಿ. ಆಟೋ ಹಿಡ್ಕೊಂಡು ಆಟೋದೊಳಗೆ ಹೊಂಟೇವಿ ನೋಡ್ರಿ. ನಾವು ಎಲ್ಲರೂ ಎಂಜಾಯ್ ಮಾಡ್ಕೊಂತ ಆಟೋದೊಳಗನ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಇನ್ನು ನೆಕ್ಸ್ಟ್ ಒಳ್ಳೆ ವಿಡಿಯೋ ಮುಖಾಂತರ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.